ಪ್ರಯಾಗ್ರಾಜ್ನ mahakumbhmela ಮುಕ್ತಾಯವಾಗಿದೆ. ವಿಶ್ವದಾದ್ಯಂತ ಜನರು ಬಂದಿದ್ದಾರೆ. 90,000 ಜೈಲು ಕೈದಿಗಳು ಸೇರಿದಂತೆ 60 ಕೋಟಿಗೂ ಹೆಚ್ಚು ಭಾರತೀಯರು ಸಂಗಮದಲ್ಲಿ ಮಿಂದೆದ್ದು ಪಾಪವನ್ನು ಕಳೆದುಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ. ಆದರೆ ಇನ್ನೊಂದಷ್ಟು ಕಡೆ ರೀಲ್ಸ್ ಬರ್ತಾ ಇದೆ, ಅಲ್ಲಿನ ನೀರು ಯೋಗ್ಯವಾದ್ದಲ್ಲ, ಅಲ್ಲಿಗೆ ಹೋಗಿ ಬಂದವರೆಲ್ಲ ಕಾಯಿಲೆ ಬೀಳ್ತಾ ಇದ್ದಾರೆ ಅಂತ. ಇದರ ಹಿನ್ನೆಲೆಯಲ್ಲಿ ಸೈಂಟಿಸ್ಟ್ ಪದ್ಮಶ್ರೀ ವಿಜೇತರಾದಂತಹ ಶ್ರೀಯುತ ಅಜಯ್ ಸೋಂಕರ್ ಅವರು ಅದ್ಭುತವಾದ ಒಂದು ರಿಸರ್ಚನ್ನು ಹೊರಹಾಕಿದ್ದಾರೆ. ಗಂಗೆ ಎಷ್ಟು ಪವಿತ್ರಳು ಅಂತ ಹೇಳಿದ್ದಾರೆ. ಹೌದು, ಸೈಂಟಿಫಿಕಲಿ ಇದನ್ನು ಸಾಬೀತು ಮಾಡಿದ್ದಾರೆ. ಅಲ್ಲಿನ ನೀರು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ 14 ಗಂಟೆಯ ಇನ್ಕ್ಯುಬೇಷನ್ ನಂತರ ಕೂಡ ಯಾವುದೇ ರೀತಿಯ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಕೂಡ ಬಿಲ್ಡಪ್ ಆಗಲಿಲ್ಲ. ಅಷ್ಟು ಮಾತ್ರ ಅಲ್ಲ, 8.2ರಿಂದ 8.4ರಷ್ಟು pH value ಇರುವಂತಹ ಈ ನೀರು ಆಲ್ಕಲೈನ್ ವಾಟರ್ ಅಷ್ಟೇ ಶುದ್ಧವಾಗಿರುವಂತಹದ್ದು. ಸ್ನಾನಕ್ಕೆ ಮಾತ್ರ ಅಲ್ಲ, ಕುಡಿದ್ರೂ ಕೂಡ ಯಾವುದೇ ರೀತಿಯ ಕಾಯಿಲೆ ಬೀಳುವುದಿಲ್ಲ ಅಂತ. ಹಾಗೆ ಗಂಗೆಯಲ್ಲಿ 1100 ಥರದ ಬ್ಯಾಕ್ಟೀರಿಯೋಫ್ಯಾಜಸ್ ಇದೆ. ಇದರಿಂದಾಗಿ ನಮ್ಮ ದೇಹಕ್ಕೆ ಅನಾನುಕೂಲ ಮಾಡುವಂತಹ ವೈರಾಣುಗಳೇನಿದೆ ಅದನ್ನು ನ್ಯಾಚುರಲಿ ಕಿಲ್ ಮಾಡುವಂತಹ ಬ್ಯಾಕ್ಟೀರಿಯಾಗಳು ಗಂಗೆಯಲ್ಲಿದೆ. ಹೀಗಾಗಿಯೇ ಗಂಗಾ ಸ್ನಾನ ಅಷ್ಟೊಂದು ಪವಿತ್ರ ಅಂತ ನಮ್ಮ ಋಗ್ವೇದದಿಂದಲೇ ಹೇಳಿಕೊಂಡು ಬಂದಿರುವುದು ಮತ್ತೊಮ್ಮೆ ಸತ್ಯ ಅಂತ ಸಾಬೀತಾಗಿದೆ. ಇನ್ನೊಂದು ವಿಷಯ, ಇಲ್ಲಿ ಬಿಸಾಕಿದಂತಹ ಚಪ್ಪಲಿಯಿಂದ ಹಿಡಿದು ಇಲ್ಲಿ ಬಿಸಾಡಿದಂತಹ ಬಟ್ಟೆಯ ತುಂಡಿನವರೆಗೂ ಎಲ್ಲವನ್ನೂ ರೀಸೈಕಲ್ ಮಾಡಲಾಗ್ತಾ ಇದೆ. ಇನ್ನಷ್ಟು ಕಾಳಜಿಯಿಂದ ಸಂಗಮವನ್ನು ಮತ್ತಷ್ಟು ಶುದ್ಧಿ ಮಾಡಲಾಗ್ತಾ ಇದೆ. ಇನ್ನು ರೆವೆನ್ಯೂ ನೋಡೋದಾದರೆ 100 ಕೋಟಿ ರೂಪಾಯಿ ಬರೀ ರುದ್ರಾಕ್ಷಿ ಮಾಲೆ ಮಾಡಿ ಮಾರಿ ಟರ್ನ್ ಓವರ್ ಆಗಿದ್ದರೆ, ಇನ್ನು 90 ಕೋಟಿ ರೂಪಾಯಿ ಬರೀ ಹಣೆಯ ಮೇಲೆ ಚಂದನದ ತಿಲಕವನ್ನು ಇಟ್ಟು ಸಂಪಾದನೆ ಮಾಡಲಾಗಿದೆ. ಇದು ನಮ್ಮ ಉತ್ತರ ಪ್ರದೇಶದ ಮಾತ್ರ ಅಲ್ಲ, ಇಡೀ ದೇಶದ GDP ಮೇಲೆ ಪರಿಣಾಮ ಬೀರಿದೆ. ಹಾಗೆ ಯೋಗಿ ಆದಿತ್ಯನಾಥ್ ಹೇಳೋ ಹಾಗೆ ಹಂದಿಗಳಿಗೆ ಮಾತ್ರ ಹೊಲಸು ಕಂಡಿದೆ, ಬದುಕನ್ನು ಕಟ್ಟಿಕೊಳ್ಳಲು ಬಯಸಿದವರಿಗೆ ಬದುಕು ಕಂಡಿದೆ. ಹಾಗೆಯೇ ಶ್ರದ್ಧೆಯನ್ನು ಹುಡುಕಿಕೊಂಡು ಹೋದವರಿಗೆ ಭಕ್ತಿ ಸಿಕ್ಕಿದೆ, ದೇವರು ಸಿಕ್ಕಿದ್ದಾನೆ. ಪಾಪ ಕಳೆದುಕೊಳ್ಳುವ ಮನಸ್ಸಿರುವವರಿಗೆ ಸಂಗಮ ಎಲ್ಲವನ್ನು ತೊಳೆದು ಹೊಸ ಜೀವನದ ಆಸರೆ ಕೊಟ್ಟಿದೆ.